ಅವ್ರ ಫ್ಯಾನ್ಸ್ ಮಾಡ್ತಾ ಇದ್ದಾರೆ, ಇವ್ರ ಫ್ಯಾನ್ಸ್ ಮಾಡ್ತಾ ಇದ್ದಾರೆ, ಅವ್ರು ಹಂಗೆ ಮಾಡ್ತಾ ಇದ್ದಾರೆ ಅಂತಂದ್ರೆ ಬಾಯಿಗೆ ಬಂದ ಹಾಗೆ ಒಂದಿಷ್ಟು ಕಮೆಂಟ್ಗಳನ್ನ ಮಾಡ್ತಾ ಇದ್ರು. ವಿಜಯಲಕ್ಷ್ಮಿ ದರ್ಶನ್ ಅವರು ಕೂಡ ತಮ್ಮ ಇನ್ಸ್ಟಾಗ್ರಾಮ್ ಸ್ಟೋರಿಯಲ್ಲೂ ಕೂಡ ನೇರವಾಗಿ ಅಂತಂದ್ರೆ ಅವರು ಯಾವ ರೀತಿಯಾಗಿ ಬಾಯಿಗೆ ಬಂದ ಹಾಗೆ ಕಮೆಂಟ್ ಅನ್ನ ಮಾಡಿರ್ತಾರೆ ಅದನ್ನೇ ನೇರವಾಗಿ ಸ್ಟೋರಿ ಹಾಕುವಂತ ಕೆಲಸವನ್ನ ಮಾಡಿದ್ರು. ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಈಗ ಮತ್ತೋರ್ವ ಆರೋಪಿಗಳನ್ನ ಬಂಧಿಸಲಾಗಿದೆ. ವಿಜಯಲಕ್ಷ್ಮಿಗೆ ಅತ್ಯಂತ ಕೆಟ್ಟದಾಗಿ ಮೆಸೇಜ್ ಮಾಡಿದ ಆರೋಪಿ ಕರ್ಪೂರದ ಗೊಂಬೆ ಎನ್ನುವಂತ ಐಡಿ ಮೂಲಕ ಈಗ ಮೆಸೇಜ್ ಮಾಡಿದ್ನಂತೆ. ಪ್ರಶಾಂತ್ ತಳವಾರ್ ಆಗಿರ್ಬೋದು, ನಾಗರಾಜ್ ತಳವಾರ್ ಆಗಿರ್ಬೋದು, ಇಬ್ಬರೂ ಕೂಡ ಸುದೀಪ್ ಫ್ಯಾನ್ಸ್ ಅಂತ ಹೇಳಲಾಗ್ತಾ ಇದೆ ಅನ್ನುವಂಥದ್ದು. ಹಾಯ್ ಹಲೋ ನಮಸ್ಕಾರ, ರೆಬಲ್ ಟಿವಿಯ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಸಿರಾಜ್ ಪಾಲಿಕಾರ್. ವಿಜಯಲಕ್ಷ್ಮಿ ದರ್ಶನ್ ಅವರಿಗೆ ಅಶ್ಲೀಲವಾಗಿ ಕಮೆಂಟ್ ಮಾಡ್ತಾ ಇದ್ದಂಥ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಸಿಸಿಬಿ ಪೊಲೀಸರಿಂದ ಇದೀಗ ತನಿಖೆಯನ್ನ ಮುಂದುವರೆದಿದೆ. ಈಗ ಮತ್ತಿಬ್ಬರನ್ನ ಪೊಲೀಸ್ ಅಧಿಕಾರಿಗಳು ಇದೀಗ ಅರೆಸ್ಟ್ ಅನ್ನ ಮಾಡಿರುವಂಥದ್ದು. ಸಹಜವಾಗಿ ಸಾಕಷ್ಟು ಸದ್ದನ್ನ ಮಾಡ್ತಾ ಇತ್ತು. ದರ್ಶನ್ ಅವರ ಪತ್ನಿ ವಿಜಯಲಕ್ಷ್ಮಿ ಅವರಿಗೆ ಬಹಳಷ್ಟು ಕೆಟ್ಟ ಕೆಟ್ಟದಾಗಿ ಕಮೆಂಟ್ಗಳನ್ನ ಮಾಡ್ತಾ ಇದ್ರು. ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲಿ ಬೇಕಾದರಲ್ಲೂ ಕೂಡ ಒಂದಿಷ್ಟು ಆ ಪೋಸ್ಟ್ಗಳಿಗೆ ಹೆಂಗ್ ಬೇಕಾದರೂ ಕೂಡ ಕಮೆಂಟ್ಗಳನ್ನ ಮಾಡುವಂತ ಕೆಲಸ ಮಾಡ್ತಾ ಇದ್ರು. ಅವ್ರ ಫ್ಯಾನ್ಸ್ ಮಾಡ್ತಾ ಇದ್ದಾರೆ, ಇವ್ರ ಫ್ಯಾನ್ಸ್ ಮಾಡ್ತಾ ಇದ್ದಾರೆ, ಅವ್ರು ಹಂಗ್ ಮಾಡ್ತಾ ಇದ್ದಾರೆ ಅಂತಂದ್ರೆ ಬಾಯಿಗೆ ಬಂದ ಹಾಗೆ ಒಂದಿಷ್ಟು ಕಮೆಂಟ್ಗಳನ್ನ ಮಾಡ್ತಾ ಇದ್ರು. ಸೊ ಇದೇ ಕಮೆಂಟ್ಗಳ ವಿರುದ್ಧ ವಿಜಯಲಕ್ಷ್ಮಿ ದರ್ಶನ್ ಒಂದಿಷ್ಟು ರೊಚ್ಚಿಗೇಳ್ತಾರೆ, ಪೊಲೀಸ್ ಅಧಿಕಾರಿಗಳಿಗೆ ದೂರನ್ನ ಕೊಡ್ತಾರೆ. ಈ ರೀತಿಯಾಗಿ ಯಾರ್ಯಾರ ಅಕೌಂಟ್ಗಳಿಂದ ನನ್ನನ್ನು ಕಮೆಂಟ್ ಮಾಡ್ತಾ ಇದ್ದಾರೆ ಅವರೆಲ್ಲರನ್ನ ಕೂಡ ಬಂಧಿಸಬೇಕು, ಅವರನ್ನ ಶಿಕ್ಷೆ ಕೊಡಬೇಕು, ಅವರನ್ನ ಜೈಲಿಗೆ ಕಳಿಸ್ಬೇಕು ಅಂತ ನೇರವಾಗಿ ಸಿಡಿದೇಳ್ತಾರೆ. ಸೊ ಅದರ ಭಾಳಷ್ಟು ಅಕೌಂಟ್ಗಳಲ್ಲಿ ಗಮನಿಸ್ತಾ ಹೋದರೆ 150ಕ್ಕೂ ಹೆಚ್ಚು ಅಕೌಂಟ್ಗಳಲ್ಲಿ ಅದರ ಜೊತೆಗೆ ಸ್ಕ್ರೀನ್ಶಾಟ್ ಸಮೇತನೇ ಒಂದಿಷ್ಟು. ಅದರ ಜೊತೆಗೆ ಇನ್ನೊಂದು ಕಡೆ ಏನಾಗ್ಬಿಟ್ಟಿತ್ತು ಅಂತಂದರೆ ವಿಜಯಲಕ್ಷ್ಮಿ ದರ್ಶನ್ ಅವರು ಕೂಡ ತಮ್ಮ ಇನ್ಸ್ಟಾಗ್ರಾಮ್ ಸ್ಟೋರಿಯಲ್ಲೂ ಕೂಡ ನೇರವಾಗಿ ಅಂತಂದರೆ ಅವರು ಯಾವ ರೀತಿಯಾಗಿ ಬಾಯಿಗೆ ಬಂದ ಹಾಗೆ ಕಮೆಂಟನ್ನು ಮಾಡಿರ್ತಾರೆ ಅದನ್ನೇ ನೇರವಾಗಿ ಸ್ಟೋರಿ ಹಾಕುವಂಥ ಕೆಲಸವನ್ನು ಮಾಡಿದ್ರು. ಸೊ ಸಾಕಷ್ಟು ಸದ್ದನ್ನ ಆಗಿತ್ತು. ಅದರ ಜೊತೆಗೆ ಇದೀಗ ಮತ್ತಿಬ್ಬರನ್ನ ಅರೆಸ್ಟ್ ಮಾಡಲಾಗಿದೆ. ನೋಡಿ, ಪೊಲೀಸ್ ಅಧಿಕಾರಿಗಳು ಅದರ ಜೊತೆಗೆ ಸಿಸಿಬಿ ಪೊಲೀಸರಿಂದ ತನಿಖೆ ಮುಂದುವರೆದಿತ್ತಲ್ಲ, ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಈಗ ಮತ್ತೋರ್ವ ಆರೋಪಿಗಳನ್ನ ಬಂಧಿಸಲಾಗಿದೆ. ಈಗ ದಾರಿಯಪ್ಪ ಅಂತ, ಸೊ 32 ವರ್ಷ ಬಂಧಿತ ಆರೋಪಿ, ಬಾಗಲಕೋಟೆ ಬೀಳಗಿ ಮೂಲದ ದಾರಿಯಪ್ಪ ಬಂಧನ ಬಾಕಿ ಇದೆ. ಅದರ ಜೊತೆಗೆ ವಿಜಯಲಕ್ಷ್ಮಿಗೆ ಅತ್ಯಂತ ಕೆಟ್ಟದಾಗಿ ಮೆಸೇಜ್ ಮಾಡಿದ ಆರೋಪಿ ಕರ್ಪೂರದ ಗೊಂಬೆ ಎನ್ನುವಂಥ ಐಡಿ ಮೂಲಕ ಈಗ ಮೆಸೇಜ್ ಮಾಡಿದ್ನಂತೆ ಅಂತ ಹೇಳಲಾಗ್ತಾ ಇದೆ. ಸೊ ಅತ್ಯಂತ ಕೆಟ್ಟದಾಗಿ ಕಮೆಂಟ್ ಮಾಡಿ ಒಂದಿಷ್ಟು ನಿಂದಿಸಿದ್ದ ಅನ್ನುವಂಥದ್ದು. ದಾರಿಯಪ್ಪನನ್ನ ಬಂಧಿಸಿ ಸಿಸಿಬಿ ಅಧಿಕಾರಿಗಳು ಡ್ರಿಲ್ ಅನ್ನ ನಡೆಸಿದ್ದಾರೆ. ನೋಡಿ, ಈತನು ಕೂಡ ಒಂದಿಷ್ಟು ಬಹಳ ಕೆಟ್ಟದಾಗಿ ಕಮೆಂಟ್ ಅನ್ನ ಮಾಡಿದ್ದ, ಅದ್ರ ಜೊತೆಗೆ ನೇರವಾಗಿ ಮೆಸೇಜ್ ಕೂಡ ಮಾಡುವಂಥ ಕೆಲಸವನ್ನ ಮಾಡಿದ್ದ. ಸೊ ಯಾವಾಗ ಸಿಸಿಬಿ ಅಧಿಕಾರಿಗಳು ಬಂಧಿಸ್ತಾರೆ, ಬಂಧಿಸಿದಂಥ ಸಂದರ್ಭದಲ್ಲಿ ಒಂದಿಷ್ಟು ಬಾಯಿ ಬಿಡುವಂಥ ಕೆಲಸವನ್ನ ಮಾಡಿದ್ದಾರೆ. ಸೊ ಬಹಳಷ್ಟು ಡ್ರಿಲ್ ಮಾಡುವಂಥ ಕೆಲಸ ಆಗ್ತಾ ಇದೆ. ಈ ಪ್ರಕರಣದಲ್ಲಿ ಇದುವರೆಗೆ ಗಮನಿಸ್ತಾ ಹೋದ್ರೆ ಸರಿಸುಮಾರು 5 ಜನ ಆರೋಪಿಗಳನ್ನ ಬಂಧನ ಆಗಿರುವಂಥದ್ದು. ದಾವಣಗೆರೆಯ ಇಂಜಿನಿಯರ್ ನಿತೀಶ್ ಆಗಿರ್ಬೋದು, ಚಿಕ್ಕಬಾಣಾವರದ ಆಟೋ ಡ್ರೈವರ್ ಚಂದ್ರು ಆಗಿರ್ಬೋದು, ಹುಬ್ಬಳ್ಳಿಯ ಪೆಟ್ರೋಲ್ ಬಂಕ್ ಮ್ಯಾನೇಜರ್ ನಾಗರಾಜ್ ತಳವಾರ್ ಆಗಿರ್ಬೋದು, ಧಾರವಾಡದ ಅಡಿಯೇಟರ್ ಪ್ರಶಾಂತ್ ತಳವಾರ್ ಬಂಧಿತರು ಅನ್ನುವಂಥದ್ದು. ಸೊ ಇದೀಗ ಬಾಗಲಕೋಟೆ ಮೂಲದ ದಾರಿಯಪ್ಪ ಬಂಧಿಸಲಾಗಿದೆ. ಸಿಸಿಬಿ ತನಿಖೆ ವೇಳೆ ಒಂದಿಷ್ಟು ಬಾಯಿ ಬಿಡುವಂಥ ಕೆಲಸವನ್ನು ಮಾಡ್ತಾರೆ. ಸಹಜವಾಗಿ ಅವ್ರ ಫ್ಯಾನ್ಸು ಇವ್ರ ಫ್ಯಾನ್ಸು ಅಂತಂದಾಗ ಸಹಜವಾಗಿ ಈತ ಹೇಳ್ತಾರಂತೆ, ಸುದೀಪ್ ಫ್ಯಾನ್ಸ್ ಎಂಬುದು ಪತ್ತೆ ಆಗಿದೆ ಅಂತ ಅನ್ಲಾಗ್ತಾ ಇದೆ ಅಂತ ಹೇಳಲಾಗ್ತಾ ಇದೆ. ಸಹಜವಾಗಿ ಪ್ರಶಾಂತ್ ತಳವಾರ್ ಆಗಿರ್ಬೋದು, ನಾಗರಾಜ್ ತಳವಾರ್ ಆಗಿರ್ಬೋದು, ಇಬ್ಬರೂ ಕೂಡ ಸುದೀಪ್ ಫ್ಯಾನ್ಸ್ ಅಂತ ಹೇಳಲಾಗ್ತಾ ಇದೆ ಅನ್ನುವಂಥದ್ದು. ಸೊ ಈಗ ಸಿಸಿಬಿ ವಿಚಾರಣೆ ವೇಳೆ ಬಂಧಿತರು ಈ ವಿಚಾರವನ್ನ ಬಾಯ್ಬಿಟ್ಟಿದ್ದಾರೆ ಅಂತ ಹೇಳಲಾಗಿದೆ. ಸಹಜವಾಗಿ ಒಂದ್ ಕಡೆ ಗಮನಿಸ್ತಾ ಹೋದ್ರೆ ಸಿಸಿಬಿ ಪೊಲೀಸರಿಂದ ಸದ್ಯ ತನಿಖೆ ಮುಂದುವರೆದಿದೆ. ಯಾರೇ ಆದರೂ ಕೂಡ ರೀ, ಯಾವ ಸ್ಟಾರ್ ಆಗಿರ್ಬೋದು, ಯಾವ ನಟಿ ಆಗಿರ್ಬೋದು, ಯಾರಿಗೇ ಆದರೂ ಕೂಡ ಹೆಣ್ಣು ಅಂತಂದಾಗ ಸಹಜವಾಗಿ ಹಿಂದೆಯೂ ಕೂಡ ನೋಡಿ ರಮ್ಯಾ ಅವ್ರಿಗೂ ಕೂಡ ಅಶ್ಲೀಲವಾಗಿ ಒಂದಿಷ್ಟು ಕಮೆಂಟನ್ನು ಮಾಡುವಂಥ ಕೆಲಸವನ್ನು ಇದೇ ದರ್ಶನ್ ಅಭಿಮಾನಿಗಳು ಮಾಡಿದ್ರು ಅಂತ ಭಾಳಷ್ಟು ರೊಚ್ಚಿಗೆದ್ದಿದ್ರು, ಸಾಕಷ್ಟು ಆಕ್ರೋಶವನ್ನು ವ್ಯಕ್ತಪಡಿಸಿದ್ರು. ಅವರು ಕೂಡ ನೇರವಾಗಿ ಕಮಿಷನರ್ ಅವರಿಗೆ ಒಂದಿಷ್ಟು ಕಂಪ್ಲೇಂಟ್ ಕೊಡುವಂಥ ಕೆಲಸವನ್ನು ಮಾಡ್ತಾರೆ. ನೋಡಿ, ಈ ರೀತಿಯಾಗಿ ಕೆಟ್ಟ ಕೆಟ್ಟದಾಗಿ ಕಮೆಂಟನ್ನು ಮಾಡ್ತಾ ಇದ್ದಾರೆ, ಇವ್ರ ಫ್ಯಾನ್ಸ್ ಹಂಗೆ ಮಾಡ್ತಾ ಇದ್ದಾರೆ, ಅವ್ರ ಫ್ಯಾನ್ಸ್ ಅನ್ನುವಂಥ ಲೆಕ್ಕಾಚಾರದಲ್ಲಿ. ಸೊ ಅದಾದ ನಂತರ ಇದೀಗ ಸಹಜವಾಗಿ ವಿಜಯಲಕ್ಷ್ಮಿ ದರ್ಶನ್ ಅವ್ರಿಗೂ ಕೂಡ ಬಹಳಷ್ಟು ಕೆಟ್ಟದಾಗಿ ಕಮೆಂಟ್ಗಳನ್ನು ಮಾಡುವಂಥ ಕೆಲಸ ಮಾಡ್ತಾರೆ. ನೋಡಿ, ಒಂದು ಕಡೆ ಡೆವಿಲ್ ಸಂಭ್ರಮ ನಡೀತಾ ಇದೆ, ಬಹಳಷ್ಟು ಖುಷಿ ಇದೆ, ಒಳ್ಳೆ ಸಿನಿಮಾವನ್ನು ಕೊಟ್ಟಿದ್ದಾರೆ. ಯಾಕಂದರೆ ಬಹಳ ದಿನಗಳ ನಂತರ ದರ್ಶನ್ ಅವರು ಡೆವಿಲ್ ಸಿನಿಮಾ ರಿಲೀಸ್ ಆಗಿ ಸರಿಸುಮಾರು ಒಂದು 30 ದಿನ ಆಯಿತು. ಸೊ 30 ದಿನದಲ್ಲಿ ಬಹಳಷ್ಟು ಭರ್ಜರಿಯಾಗಿ ಕಲೆಕ್ಷನನ್ನು ಮಾಡ್ತಾ ಇರಬೇಕಾದಂಥ ಸಂದರ್ಭದಲ್ಲಿ ಒಂದಿಷ್ಟು ಈ ಆರೋಪಗಳು ಪ್ರತ್ಯಾರೋಪಗಳು ಇದ್ದೇ ಇರುತ್ತೆ. ದರ್ಶನ್ ಅಭಿಮಾನಿಗಳು ಹಂಗೆ ಮಾಡಿದ್ರು, ಸುದೀಪ್ ಅಭಿಮಾನಿಗಳು ಹಿಂಗೆ ಮಾಡಿದ್ರು, ಇವರು ಅವರು ಹಾಗೆ ಇವ್ರು ಹಿಂಗೆ ಅನ್ನುವಂಥ ಲೆಕ್ಕಾಚಾರದಲ್ಲಿ. ಅಂತಂದರೆ ಈ ಬ್ಯಾಡ್ ಕಮೆಂಟ್ ಮಾಡುವಂಥದ್ದು ಯಾರೇ ಆದರೂ ಕೂಡ ಹೆಣ್ಣು ಅಲ್ವಾ ರೀ. ವಿಜಯಲಕ್ಷ್ಮಿ ಆದರೂ ಕೂಡ ಹೆಣ್ಣು, ರಮ್ಯಾ ಆದರೂ ಕೂಡ ಹೆಣ್ಣು, ಯಾವುದೇ ಮನೆಯಲ್ಲಿ ಇರುವಂಥ ಅಕ್ಕ ತಂಗಿ ಆಗಿರ್ಬೋದು, ತಾಯಿ ಆಗಿರ್ಬೋದು, ಯಾರೇ ಆದರೂ ಕೂಡ ಹೆಣ್ಣಲ್ವಾ. ಆ ಹೆಣ್ಣಿಗೆ ಯಾವ ರೀತಿಯಾಗಿ ಮಾತಾಡುವಂಥ ಮಾತುಗಳು ಅಂತಂದರೆ ಇಷ್ಟು ಕೆಟ್ಟದಾಗಿ ಕಮೆಂಟ್ಗಳನ್ನು ಮಾಡ್ತಾರೆ, ಹಿಂದೆ ಮುಂದೆ ಏನೂ ಕೂಡ ಯೋಚನೆ ಮಾಡೋದಿಲ್ಲ. ಅವ್ರಿಗೆ ಯಾವ ರೀತಿಯಾಗಿ ಅವರು ತೆಗೆದುಕೊಳ್ತಾರೆ, ಯಾವ ರೀತಿಯಾಗಿ ಸ್ವೀಕಾರ ಮಾಡ್ಬೋದು. ಸೊ ತಾಯಿಯಾಗಿ ತಂಗಿಯಾಗಿ ಏನೇ ಆದರೂ ಕೂಡ ಅವರನ್ನು ಕೆಟ್ಟದಾಗಿ ಕಮೆಂಟ್ಗಳನ್ನು ಮಾಡುವಂಥದ್ದು ಅಂತಂದರೆ ಪರಿಸ್ಥಿತಿ ಹೆಂಗಾಗೋಗ್ಬಿಟ್ಟಿದೆ ಅಂತಂದರೆ ವಾಕ್ ಸ್ವಾತಂತ್ರ್ಯ ಇದೆ ಅನ್ನುವಂಥ ಕಾರಣದಿಂದಾಗಿ ಅಥವಾ ಈ ಕೀಬೋರ್ಡ್ ವಾರಿಯರ್ಸ್ ಅಂತ ಇರ್ತಾರೆ. ಸೊ ಅವ್ರದ್ದೇನು ಕೆಲಸ ಇರೋದಿಲ್ಲ, ಬರೀ ಕಮೆಂಟ್ ಮಾಡುವಂಥ ಕೆಲಸ, ಕೆಟ್ಟ ಕೆಟ್ಟದಾಗಿ ಕಮೆಂಟ್ ಮಾಡುವಂಥದ್ದು, ನಾನು ಅವರ ಅಭಿಮಾನಿ, ನಾನು ಇವರ ಅಭಿಮಾನಿ ಅನ್ನುವಂಥದ್ದು. ಈ ಕಿಡಿಗೇಡಿಗಳು ಮಾಡುವುದರಿಂದಾಗಿ ನಟರ ಹೆಸರು ಹಾಳಾಗೋಗ್ಬಿಡುತ್ತೆ, ಇಲ್ಲಿ ನಟಿಯರ ಹೆಸರು ಕೂಡ ಹಾಳಾಗೋಗ್ಬಿಡುತ್ತೆ. ನೋಡಿ, ಈಗ ರಮ್ಯಾ ಅವರು ಹೇಳ್ತಾ ಇದ್ರು ದರ್ಶನ್ ಅಭಿಮಾನಿಗಳು ಹಿಂಗೆ ಮಾಡಿದ್ರು ಅಂತ, ಈಗ ವಿಜಯಲಕ್ಷ್ಮಿ ಅವರು ಹೇಳ್ತಾ ಇರುವಂಥದ್ದು ಇವರ ಅಭಿಮಾನಿಗಳು ಹಂಗೆ ಮಾಡಿದ್ದಾರೆ ಅಂತ. ಸೊ ಅವರ ಅಭಿಮಾನಿಗಳು ಸುದೀಪ್ ಅಭಿಮಾನಿಗಳು ಹಿಂಗೆ ಮಾಡಿದ್ದಾರೆ ಅಂತಂದರೆ ಈ ಕಿಡಿಗೇಡಿಗಳು ಏನು ಮಾಡಿಬಿಡ್ತಾರೆ, ಸ್ಟಾರ್ ವಾರ್ ಆಗಲಿ ಅನ್ನುವಂಥ ಕಾರಣದಿಂದಾಗಿ ಸ್ಟಾರ್ ವಾರ್ ಹೆಚ್ಚು ಆಗಲಿ ಅನ್ನುವಂಥದ್ದು. ಸೊ ಅವರವರ ಮಧ್ಯದಲ್ಲಿ ಒಂದಿಷ್ಟು ಬೆಂಕಿ ಹಚ್ಚಿ ಆ ಮಜಾ ನೋಡುವಂಥ ಕೆಲಸ ಆಗ್ತಾ ಇರುತ್ತೆ.
ನೋಡಿ, ಅದರ ಜೊತೆಗೆ ಅದರ ಮಧ್ಯದಲ್ಲಿ ಬ್ಯಾಡ್ ಕಮೆಂಟ್ ಮಾಡ್ತಾ ಇರ್ತಾರಲ್ಲ ಅವರು ಸರಿಯಾದಂಥ ರೀತಿಯಾಗಿ ನೋಡಿ, ಈಗ ಪೊಲೀಸರು ಬಂಧಿಸಿದ್ರು, ಏನು ಮಾಡಿದ್ರು ಹಾಗಾದರೆ? ಈ ತಂದೆ ತಾಯಿಗಳಿಗೆ ಇದೀಗ ಏನಾದರೂ ಈ ಮ್ಯಾನೇಜರ್ ಆಗಿರ್ಬೋದು, ಅದರ ಜೊತೆಗೆ ಈ ನಾಗರಾಜ್ ಆಗಿರ್ಬೋದು, ಈ ಪ್ರಶಾಂತ್ ಆಗಿರ್ಬೋದು, ಈ ದಾರಿಯಪ್ಪ ಆಗಿರ್ಬೋದು, ಆಟೋ ಡ್ರೈವರ್ಗಳಾಗಿರ್ಬೋದು, ಜೀವನ ಮಾಡ್ತಿರ್ತಾರೆ. ಅದು ಯಾಕೆ ಹಿಂಗೆ ಮಾಡ್ತಾರೋ ಗೊತ್ತಿಲ್ಲ. ನೋಡಿ, ಚಿಕ್ಕಬಳ್ಳಾಪುರದ ಆಟೋ ಡ್ರೈವರ್ ಚಂದ್ರು ಆಗಿರ್ಬೋದು, ಹುಬ್ಬಳ್ಳಿ ಪೆಟ್ರೋಲ್ ಬಂಕ್ನ ಮ್ಯಾನೇಜರ್ ನಾಗರಾಜ್ ತಳವಾರ್ ಆಗಿರ್ಬೋದು, ಧಾರವಾಡದ ಆಡಿಟರ್ ಪ್ರಶಾಂತ್ ತಳವಾರ್ ಆಗಿರ್ಬೋದು, ಇವರೆಲ್ಲ ಯಾದಕ್ಕೆ ಬೇಕು ಅಂತೀನಿ ನಾನು. ಸೊ ನಿಮ್ಮ ಮನೆ ಊಟ ಮಾಡಿಕೊಂಡು ಚೆನ್ನಾಗಿದ್ದು ಸೋಷಿಯಲ್ ಮೀಡಿಯಾವನ್ನು ಯಾವ ರೀತಿಯಾಗಿ ಯೂಸ್ ಮಾಡಬೇಕು, ಹೆಂಗೆ ಯೂಸ್ ಮಾಡಬೇಕು ಅದನ್ನು ಆ ರೀತಿಯಾಗಿ ಯೂಸ್ ಮಾಡಿ. ಅದನ್ನು ಬಿಟ್ಬಿಟ್ಟು ಬೇರೆಯವ್ರನ್ನ ಬ್ಯಾಡ್ ಕಮೆಂಟ್ ಮಾಡುವಂಥದ್ದು, ಅವರನ್ನು ಏನು ಮಾಡ್ಕೊಳ್ಳೋದಿಲ್ಲ ಅಂತಂದರೆ ಇಷ್ಟು ದಿನಗಳ ಕಾಲ ಹೆಂಗೋ ಆಗ್ಬಿಟ್ಟಿತ್ತು ಅಂತಂದರೆ ಯಾರು ಏನೇ ಮಾತಾಡಿದ್ರೂ ಕೂಡ ತಲೆ ಕೆಡಿಸ್ಕೊಡ್ತಾ ಇರಲಿಲ್ಲ. ಬಟ್ ಇದೀಗ ಹಾಗಿಲ್ಲ, ಭಾಳ ಸೂಕ್ಷ್ಮವಾಗಿದೆ, ಕಾಲವು ಕೂಡ ಭಾಳ ಸೂಕ್ಷ್ಮವಾಗಿದೆ. ನಾವು ಏನೇ ಹೇಳಿದ್ರೂ ಕೂಡ, ನಾವು ಏನೇ ಮಾಡಿದ್ರೂ ಕೂಡ ಸಾಮಾಜಿಕ ಜಾಲತಾಣವನ್ನು ನಾವು ಬಳಸ್ತೀವಿ ಅಂತಂದರೆ ಅದರಷ್ಟು ಒಂದು ಕಡೆ ಒಳ್ಳೆಯದೂ ಇದೆ, ಒಂದು ಕಡೆ ಕೆಟ್ಟದ್ದು ಇದೆ. ನೋಡಿ, ಈಗ ಯಾರಿಗೆ ಬೇಕಾಗಿತ್ತು ಇದೆಲ್ಲ? ಮನೆ ಕೂಳು ತಿಂದ್ಬಿಟ್ಟು ಇದು ಬೇರೆಯವರಿಗೆ ಒಂದು ರೀತಿಯಾದಂಥ ಪೊಲೀಸ್ ಅಧಿಕಾರಿಗಳು ಕರ್ಕೊಂಡು ಹೋಗ್ತಾರೆ, ಚೆನ್ನಾಗಿ ಡ್ರಿಲ್ ಮಾಡ್ತಾರೆ. ಯಾಕೆ ಕೆಟ್ಟದಾಗಿ ಕಮೆಂಟ್ ಮಾಡಿದ್ರಿ, ಯಾಕೆ ಮಾಡಿದ್ರಿ, ನಮ್ಮ ಸ್ಟಾರ್ಗೆ ನಮ್ಮ ಹೀರೋಗೆ ಹಂಗೆ ಮಾಡಿದ್ರಿ, ಅದಕ್ಕಾಗಿ ನಾವು ಹಿಂಗೆ ಮಾಡಿದೀವಿ ರೀ ಅಂತಂದರೆ ಅವ್ರು ಕೇಳೋದಿಲ್ಲ. ಯಾರಿಗೇ ಆದರೂ ಕೂಡ ನೀವು ಕಮೆಂಟನ್ನು ಮಾಡ್ತಾ ಇದ್ದೀರಾ ಅಂತಂದಾಗ ಒಂದಿಷ್ಟು 100 ಸಾರಿ ಯೋಚನೆ ಮಾಡಿ, ಹೌದು ಇದು ಮಾಡಬೇಕಾ ಅಥವಾ ಬೇಡವಾ, ಇದು ಎಲ್ಲಿ ಹೋಗಿ ತಲುಪುತ್ತೆ, ಅಥವಾ ಏನಾದರೂ ಒಂದು ಬೇರೆ ರೀತಿಯಾದಂಥ ತಿರುವನ್ನು ಪಡೆದುಕೊಳ್ಬೋದಾ ಅನ್ನೋದ್ರ ಬಗ್ಗೆ ಒಂದಿಷ್ಟು ಯೋಚನೆ ಮಾಡಬೇಕು. ನೋಡಿ, ಇದೀಗ ಮತ್ತಿಬ್ಬರು ಅರೆಸ್ಟ್ ಆಗಿದ್ದಾರೆ ಅನ್ನುವಂಥದ್ದು. ಸೊ ಸರ್ಚ್ ಬಾಕಿ ಮತ್ತೊಂದಿಷ್ಟು ಅಕೌಂಟ್ಗಳು ಕೂಡ ಸರ್ಚ್ ಮಾಡ್ತಾ ಇರ್ತಾರೆ, ಯಾರ್ಯಾರು ಏನೇನು ಮಾಡಿದ್ದಾರೆ, ಏನು ಕತೆ. ಆದರೆ ಅತಿ ಹೆಚ್ಚಾಗಿ ಬ್ಯಾಡ್ ಕಮೆಂಟ್, ಬ್ಯಾಡ್ ವರ್ಡ್ಸ್ಗಳಲ್ಲಿ ಯಾರು ಯೂಸ್ ಮಾಡಿರ್ತಾರಲ್ಲ ಅವರನ್ನು ಒದ್ದ ಒಳಗೆ ಹಾಕುವಂಥ ಕೆಲಸ ಇದೀಗ ಪೊಲೀಸ್ ಅಧಿಕಾರಿಗಳು ಮಾಡ್ತಾ ಇರುವಂಥದ್ದು. ಎಸ್, ಇದಾಗಿತ್ತು ಇವತ್ತಿನ ವಿಶೇಷ. ನಿರಂತರ ಸುದ್ದಿಗೆ ನೋಡ್ತಾ ಇರಿ Rebel TV.